ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಶ್ರೀ ಯೇಸು ನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ, ಎಲ್ಲ ನಾಮದಲ್ಲೂ ಮೇಲಾದ ನಾಮ, ಯೇಸುವಿನ ದಿವ್ಯ ನಾಮ. ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ, ಸರ್ವ ಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ, ಹರ್ಷದಿಂದ ಹಾಡುವ ನಾಮ ಶ್ರೀ ಯೇಸು ನಾಮ, ರಕ್ಷಣೆಯ ನಾಮ, ರಕ್ಷಣೆಯ ಕೊಡುವ ನಾಮ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ವಚನ ಹನ್ನೆರಡರಿಂದ ಹದಿನಾರರವರೆಗೆ ನಾವು ಧ್ಯಾನಿಸುವ. ಹನ್ನೆರಡನೇ ವಚನ, ಮೋಶೆಯ ಧರ್ಮಶಾಸ್ತ್ರದ ಅರಿವಿಲ್ಲದೆ ಪಾಪ ಮಾಡುವವರು ಆ ಶಾಸ್ತ್ರದ ತೀರ್ಪಿಗೆ ಒಳಗಾಗದೆಯೇ ನಾಶವಾಗುತ್ತಾರೆ. ಆ ಧರ್ಮಶಾಸ್ತ್ರದ ಅರಿವಿದ್ದು ಪಾಪ ಮಾಡುವವರು ಆ ಶಾಸ್ತ್ರದ ತೀರ್ಪಿಗೆ ಗುರಿಯಾಗುತ್ತಾರೆ. ನಿನ್ನೆ ದಿನ ನಾವು ಧ್ಯಾನಿಸಿದೆವು, ದೇವರು ಪಕ್ಷಪಾತಿಯಲ್ಲ. ಪ್ರತಿಯೊಬ್ಬ ಮನುಷ್ಯನು ಮಾಡುವ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ದೇವರಿಂದ ತಕ್ಕ ಪ್ರತಿಫಲ ದೊರಕುತ್ತದೆ. ನಮ್ಮ ಹೃನ್ಮನಗಳನ್ನು ಪರಿಶೋಧಿಸುವ ದೇವರು, ನಮ್ಮ ಅಂತರಂಗ ದೇವರ ಮುಂದೆ ಬಹಿರಂಗ, ದೇವರ ಕೈಯಲ್ಲಿ ನಮ್ಮ ಪ್ರತಿಫಲ ಉಂಟು ಎಂಬುದಾಗಿ ಇಂದಿನ ವಚನ ಹೇಳುತ್ತೆ. ಈಗ ಕ್ರೈಸ್ತರಾದ ನಮಗೆ ಪವಿತ್ರ ಗ್ರಂಥ ಧರ್ಮಶಾಸ್ತ್ರ, ಮೋಶೆಯ ಧರ್ಮಶಾಸ್ತ್ರದ ಅರಿವಿಲ್ಲದೆ ಸಂತ ಪೌಲ ಮಾತನಾಡುವಾಗ ಯಹೂದ್ಯ ಜನಾಂಗವನ್ನ ಕುರಿತು, ಯಹೂದಿಗಳು ಹಳೆಯ ಒಡಂಬಡಿಕೆಯನ್ನು ನಂಬಿದ್ದರು. ಅವರಿಗೆ ಅದೇ ಧರ್ಮಶಾಸ್ತ್ರ, ವಿಮೋಚನಾ ಕಾಂಡ, ಆದಿಕಾಂಡ, ಧರ್ಮೋಪದೇಶ ಕಾಂಡ, ಯಾಜಕ ಕಾಂಡ, ಅರಸರುಗಳ ಗ್ರಂಥ ಇದೆಲ್ಲ. ಸೊ ಆ ಧರ್ಮಶಾಸ್ತ್ರದ ಅರಿವಿಲ್ಲದೆ ಇರುವವರು ದೇವರು ಅವರಿಗೆ ಹೇಗೆ ನ್ಯಾಯ ತೀರ್ಪು ಮಾಡುತ್ತಾರೆ? ಅವರು ಬಂದು ಹೇಳ್ಬೋದಲ್ಲ, ದೇವರೇ ನಮಗೆ ಇಂತಿಂಥ ಆಜ್ಞೆಗಳನ್ನ ಪಾಲನೆ ಮಾಡಬೇಕು, ಹೀಗೆ ಹೀಗೆ ಜೀವಿಸಬೇಕೆಂಬ ಧರ್ಮಶಾಸ್ತ್ರ ನಮಗಿರಲಿಲ್ಲವಲ್ಲ ಎಂದು ಅವರು ಹೇಳಬಹುದು ಅಲ್ವಾ? ಅದಕ್ಕಾಗಿ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ಒಂದೊಮ್ಮೆ ಮೋಶೆಯ ಧರ್ಮಶಾಸ್ತ್ರದ ಅರಿವೇ ಇಲ್ಲದೆ ಪಾಪ ಮಾಡುವವರು ಆ ಶಾಸ್ತ್ರದ ತೀರ್ಪಿಗೆ ಒಳಗಾಗದೆ ನಾಶವಾಗುತ್ತಾರೆ. ಅವರು ಆ ಧರ್ಮಶಾಸ್ತ್ರಕ್ಕೆ ಬದ್ಧರಲ್ಲ, ಅವರಿಗೆ ಮೋಶೆಯ ಧರ್ಮಶಾಸ್ತ್ರ ಇಲ್ಲ, ಧರ್ಮಶಾಸ್ತ್ರದ ತೀರ್ಪಿಗೆ ಅವರು ಒಳಪಡುವುದಿಲ್ಲ. ಉದಾಹರಣೆಗೆ ನೋಡಿ, ಭಾರತ ದೇಶದ ಕಾನೂನು ಭಾರತೀಯರಿಗೆ ಮಾತ್ರ. ಹೊರದೇಶದಿಂದ ಬರುವ ಪ್ರವಾಸಿಗರ ಮೇಲೆ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು, ಸಿ ಎಸ್ ಟಿ ಕಟ್ಟಬೇಕಂದ್ರೆ ನಾನು ಪ್ರವಾಸಿ, ನಾನು ಬಂದಿದ್ದೇನಷ್ಟೇ, ನನ್ನ ದೇಶದ ನಿಯಮಗಳು ನನ್ನ ಮೇಲಿದೆ ಅಂತ ಹೇಳ್ತಾರೆ. ಕರೆಕ್ಟ್ ಅಲ್ವಾ?
ಅದೇ ರೀತಿಯಲ್ಲಿ ಈ ಧರ್ಮಶಾಸ್ತ್ರದ ಅರಿವಿದ್ದು ಪಾಪ ಮಾಡುವವರು ಆ ಧರ್ಮಶಾಸ್ತ್ರದ ತೀರ್ಪಿಗೆ ಗುರಿಯಾಗುತ್ತಾರೆ. ಹೆಚ್ಚು ಕೇಳಿಸಿಕೊಂಡವರಿಂದ ಹೆಚ್ಚು ಕೇಳಲ್ಪಡುವುದು. ಯೋಹಾನನು ಬರೆದ ಶುಭ ಸಂದೇಶ ಹದಿನೈದನೇ ಅಧ್ಯಾಯ ವಚನ ಇಪ್ಪತ್ತ ಎರಡರಲ್ಲಿ ನಾವು ನೋಡುತ್ತೇವೆ, ಯಾರು ನಮಗೆ ದೇವರ ವಾಕ್ಯ ಗೊತ್ತಿಲ್ಲ ಎಂದು ನೆಪ ಹೇಳುವಂತಿಲ್ಲ. ಯೋಹಾನ ಹದಿನೈದು ವಚನ ಇಪ್ಪತ್ತೆರಡು. ನಾನು ಬಂದು ಅವರಿಗೆ ಬೋಧನೆ ಮಾಡದೇ ಹೋಗಿದ್ದರೆ ಅವರು ಪಾಪದೋಷಿಗಳು ಎಂದು ಹೇಳಲಾಗುತ್ತಿರಲಿಲ್ಲ. ನಾನು ಬಂದು ಅವರಿಗೆ ಬೋಧನೆ ಮಾಡದೇ ಇದ್ದಿದ್ರೆ ಅವರು ಪಾಪದೋಷಿಗಳು ಎಂದು ಹೇಳಕ್ಕಾಗ್ತಾ ಇರಲಿಲ್ಲ. ಕಾರಣ ಅವರಿಗೆ ಬೋಧನೆ ಮಾಡಿಲ್ಲ, ಅವರಿಗೆ ಗೊತ್ತಿಲ್ಲ ಅಂತ. ಆದರೆ ಈಗ ಅವರ ನೆಪಕ್ಕೆ, ದೋಷಕ್ಕೆ ಯಾವ ನೆಪವನ್ನು ಒಡ್ಡುವಂತಿಲ್ಲ. ಆದರೆ ಈಗ ಅವರ ಕೈಯಲ್ಲಿ ಧರ್ಮಶಾಸ್ತ್ರವಿದೆ, ಅವರಿಗೆ ಬೋಧನೆ ಮಾಡಲು ಬೋಧಕರನ್ನು ಕಳುಹಿಸಿಕೊಟ್ಟಿದ್ದೇವೆ, ಅವರು ಯಾವ ನೆಪವನ್ನು ಒಡ್ಡುವಂತಿಲ್ಲ. ಸೊ ಧರ್ಮ ಮೋಶೆಯ ಧರ್ಮಶಾಸ್ತ್ರ ಅಥವಾ ಪವಿತ್ರ ಗ್ರಂಥ, ಈ ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡುವವರು ಈ ಧರ್ಮಶಾಸ್ತ್ರದ ತೀರ್ಪಿಗೆ ಗುರಿಯಾಗುತ್ತಾರೆ. ಈ ಧರ್ಮಶಾಸ್ತ್ರದ ಅರಿವಿಲ್ಲದೆ ಇರುವವರು ಈ ಧರ್ಮಶಾಸ್ತ್ರಕ್ಕೆ ಒಳಪಡದೆ ಅವರಿಗೆ ತೀರ್ಪು ಉಂಟಾಗುತ್ತದೆ. ಉದಾಹರಣೆಗೆ ನೋಡಿ, ಭಾರತೀಯ ಸಂವಿಧಾನ, ಕಾನೂನು ಸಂವಿಧಾನ, ನಾನು ಹೈಕೋರ್ಟಲ್ಲಿ ಕೆಲಸ ಮಾಡೋದ್ರಿಂದ ಅದೇ ಉದಾಹರಣೆಗೆ ಬರ್ತಾ ಇದೆ. Indian Penal Code I P C section, ಅದನ್ನು ನೀವು ಕೇಳಿಸ್ಕೊಂಡಿರ್ತೀರಲ್ವಾ? ಏನಾದರೂ ಫಿಲಮ್ಗಳಲ್ಲಿ ಒಬ್ಬ ಲಾಯರ್ ಬುಕ್ ಇಟ್ಕೊಂಡು my lord I P C section four twenty ಅಥವಾ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಅಂತ ಹೇಳ್ತಾರೆ. ಅಂದರೆ ಭಾರತೀಯ ಸಂವಿಧಾನದ ಕಾನೂನು ಪುಸ್ತಕ ಇಂಡಿಯನ್ ಪಿನಲ್ ಕೋಡ್, ಆ ಪುಸ್ತಕದಲ್ಲಿ ಒಂದೊಂದೇ ಚಾಪ್ಟರ್, ಒಂದೊಂದೇ ಅಧ್ಯಾಯ, ಒಂದೊಂದೇ ಸೆಂಟೆನ್ಸ್ ಇರುವಾಗ ಅಂಡರ್ ಮ್ಯಾರೇಜ್ ಆಕ್ಟ್ ಅಥವಾ ಫ್ಯಾಮಿಲಿ ಆಕ್ಟ್, ಕ್ರಿಮಿನಲ್ ಆಕ್ಟ್ ಅಂತ ಒಂದೊಂದು ಎಲ್ಲ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಇರುತ್ತದೆ. ಆ ಆಕ್ಟಿನ, ಆ ಕಾಯ್ದೆಯ ಅಡಿಯಲ್ಲಿ ಬರುವ ಇಂಥ ವಾಕ್ಯ, ಇಂಥ ಸೆಕ್ಷನ್ಗೆ ಅನುಗುಣವಾಗಿ ಇವರು ತಪ್ಪು ಮಾಡಿದ್ದಾರೆಂದು ಅವರ ಮೇಲೆ ತಪ್ಪು ಹೊರಿಸಲಾಗುತ್ತದೆ. ಅವರು ಅಪರಾಧಿ ನಿರಪರಾಧಿ ಎಂದು ಸಾಬೀತಾಗಬೇಕು. ಸೊ ಅದೇ ರೀತಿಯಲ್ಲಿ ನಮಗೆ ದೇವರ ಸನ್ನಿಧಾನದಲ್ಲಿ ನಿಂತುಕೊಳ್ಳುವಾಗ ನ್ಯಾಯ ತೀರ್ಪು ನೀಡುವಂಥದ್ದು ಒಂದಿದೆ, ಅದು ನಮ್ಮ ಧರ್ಮಗ್ರಂಥವೇ ಆಗಿದೆ. ಅರ್ಥ ಆಗ್ತಿದೆ ಅಲ್ವಾ? ಯೋಹಾನನು ಬರೆದ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯ ವಚನ ನಲವತ್ತ ಏಳನ್ನ ಈ ಸಮಯದಲ್ಲಿ ಧ್ಯಾನಿಸುವ.
ಯಾವನಾದರೂ ನನ್ನ ಮಾತನ್ನು ಕೇಳಿಯೂ ಅದರಂತೆ ನಡೆಯದೆ ಹೋದರೆ ಅಂಥವನಿಗೆ ತೀರ್ಪು ಕೊಡುವವನು ನಾನಲ್ಲ. ನಾನು ಬಂದದ್ದು ಲೋಕದ ಉದ್ಧಾರಕ್ಕಾಗಿ, ತೀರ್ಪು ಕೊಡುವುದಕ್ಕಾಗಿ ಅಲ್ಲ. ಯೇಸು ಈ ಲೋಕಕ್ಕೆ ಬಂದದ್ದು ಯೇಸುವನ್ನ ನಂಬುವ ಪ್ರತಿಯೊಬ್ಬರನ್ನ ರಕ್ಷಣೆ ಮಾಡುವುದಕ್ಕಾಗಿ, ಅವರನ್ನ ತೀರ್ಪಿಗೆ ಗುರಿ ಮಾಡುವುದಕ್ಕಾಗಿ ಅಲ್ಲ. ನನ್ನನ್ನು ನಿರಾಕರಿಸಿ, ದೇವರ ಬೋಧನೆಯನ್ನು, ದೇವರ ವಾಕ್ಯವನ್ನು ನಿರಾಕರಿಸಿ ನನ್ನ ಮಾತುಗಳನ್ನು ಅಂಗೀಕರಿಸದೆ ಹೋದವನಿಗೆ ತೀರ್ಪು ಕೊಡುವಂಥದ್ದು ಒಂದು ಇದೆ. ಅದು ಯಾವುದೆಂದರೆ ನಾನು ನಿಮ್ಮೊಡನೆ ಆಡಿದ ಮಾತೇ. ಅಂತಿಮ ದಿನದಂದು ಅದೇ ಅವರಿಗೆ ತೀರ್ಪು ಕೊಡುವುದು. ಏಕೆಂದರೆ ನನ್ನಷ್ಟಕ್ಕೆ ನಾನೇ ಇದನ್ನೆಲ್ಲ ಮಾಡುತ್ತಿಲ್ಲ, ನನ್ನನ್ನು ಕಳುಹಿಸಿದ ಪಿತನೇ ನಾನು ಏನು ಹೇಳಬೇಕು, ಯಾವ ಮಾತನ್ನು ಆಡಬೇಕು ಎಂದು ನನಗೆ ಆಜ್ಞೆ ಮಾಡಿದ್ದಾರೆ. ಅವರ ಆಜ್ಞೆಯೇ ನಿತ್ಯ ಜೀವದಾಯಕ. ಸೊ ನೋಡಿ, ಇದೊಂದು ವಾಕ್ಯಕ್ಕೆ ಎಷ್ಟು ಕ್ಲಾರಿಫಿಕೇಶನ್ ಬೇಕಾಗುತ್ತದೆ. ಇವತ್ತು ನಮಗೆ ಧರ್ಮಶಾಸ್ತ್ರವಿದೆ, ಪವಿತ್ರ ಗ್ರಂಥವಿದೆ. ಈ ವಾಕ್ಯವೇ ನಮಗೆ ತೀರ್ಪಾಗಿ ಬಂದು ನಿಲ್ಲುತ್ತದೆ. ಈ ವಾಕ್ಯದ ಅರಿವಿಲ್ಲದವರಿಗೆ ಈ ವಾಕ್ಯಕ್ಕೆ ಗುರಿ ಪಡೆದೇ ಅವರು ತೀರ್ಪಿಗೆ ಗುರಿಯಾಗುತ್ತಾರೆ. ಓಕೆ, ಯಾರಿಗಾದ್ರೂ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದರೆ ಫೋನ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧರ್ಮಶಾಸ್ತ್ರವನ್ನು ಆಲಿಸಿದ ಮಾತ್ರಕ್ಕೆ ಯಾರೂ ದೇವರೊಡನೆ ಸತ್ಸಂಬಂಧವನ್ನು ಪಡೆಯಲು ಸಾಧ್ಯವಿಲ್ಲ. ಅದನ್ನು ಆಲಿಸುವುದರ ಜೊತೆಗೆ ಪಾಲಿಸಲು ಬೇಕು. ದೇವರ ವಾಕ್ಯವನ್ನು ನಾವು ಕೇಳಿದರೆ ಮಾತ್ರ ಸಾಲದು, ಕೇಳುವವನು ಅದನ್ನು ಗ್ರಹಿಸಿಕೊಂಡು ವಿಶ್ವಾಸಿಸಿ ಅದರಂತೆ ತನ್ನ ಜೀವನವನ್ನು ಮಾರ್ಪಡಿಸಿ ಪರಿಶುದ್ಧನಾಗಿ ಜೀವಿಸಬೇಕು. ಯಹೂದ್ಯರಲ್ಲದವರಿಗೆ ಮೋಶೆಯ ಧರ್ಮಶಾಸ್ತ್ರ ಇರುವುದಿಲ್ಲ. ಅನ್ಯ ಜನರಿಗೆ ಪವಿತ್ರ ಗ್ರಂಥ ಇದಲ್ಲ. ಅವರು ಅದರ ವಿಧಿ ನಿಯಮಗಳನ್ನು ಸ್ವಾಭಾವಿಕವಾಗಿ ಅನುಸರಿಸಿದ್ದೇ ಆದರೆ ಅವರಿಗೆ ಧರ್ಮಶಾಸ್ತ್ರ ಇಲ್ಲದಿದ್ದರೂ ಅವರ ಅಂತರಂಗವೇ ಅವರಿಗೆ ಧರ್ಮಶಾಸ್ತ್ರವಾಗುತ್ತದೆ. ನೋಡಿ, ಇವತ್ತು ಕ್ರೈಸ್ತರಾದ ನಮ್ಮಲ್ಲಿ ಪವಿತ್ರ ಗ್ರಂಥ ಇದೆ. ಅಕ್ರೈಸ್ತರಿಗೆ, ಅನ್ಯ ಜನರಿಗೆ ಪವಿತ್ರ ಗ್ರಂಥ ಇಲ್ಲ, ಅಥವಾ ಬೇರೆ ಗ್ರಂಥಗಳಿರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತೆ, ಅವರಿಗೆ ಈ ಪವಿತ್ರ ಗ್ರಂಥ ದೊರಕದಿದ್ದರೂ ಸಹ ಅವರ ಮನಸ್ಸಾಕ್ಷಿ, ಅವರ ಅಂತರಂಗವೇ ಅವರಿಗೆ ಬೋಧನೆ ಮಾಡಲು ಪ್ರಾರಂಭ ಮಾಡುತ್ತದೆ. ಯಾವ ವೇದಗಳಲ್ಲಿ ಬರೆಯಲ್ಪಟ್ಟಿದೆ ಪರರನ್ನ ಕೊಲೆ ಮಾಡು, ಆ ಪರರನ್ನ ಹಿಂಸಿಸು, ನೋಯಿಸು ಎಂಬುದಾಗಿ? ಇಲ್ವಲ್ಲ. ಮನಸ್ಸಾಕ್ಷಿ ನಮಗೆ ಹೇಳುತ್ತೆ, ಇದು ತಪ್ಪು, ಇದು ಮಾಡಬೇಡ. ಅವರ ಅಂತರಂಗವೇ ಅವರಿಗೆ. ಅದಕ್ಕಾಗಿ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ ಕಾರಣ ನಮ್ಮ ಅಂತರಂಗದಲ್ಲಿ, ನಮ್ಮ ಹೃದಯವೆಂಬ ಹಲಗೆಯ ಮೇಲೆ ದೇವರ ವಾಕ್ಯ ಕೆತ್ತಲ್ಪಟ್ಟಿದೆ ಎಂಬುದಾಗಿ ಯಾಕೋಬ ಒಂದು ವಚನ ಇಪ್ಪತ್ತೊಂದರಲ್ಲಿ ನಾವು ನೋಡುತ್ತೇವೆ. ನಿನ್ನ ಹೃದಯದಲ್ಲಿ ದೇವರು ನೆಟ್ಟಿರುವ ವಾಕ್ಯವನ್ನ ಪರಿಗ್ರಹಿಸು, ಅದು ನಿನ್ನನ್ನು ರಕ್ಷಣೆ ಮಾಡಬಲ್ಲದು. ನಿನ್ನ ಮನಸ್ಸಾಕ್ಷಿ, ನಿನ್ನ ಅಂತರಂಗ ಶುದ್ಧ ಮಾಡು. ಅಂತರಂಗ ಶುದ್ಧವೇ ಬಹಿರಂಗ ಶುದ್ಧ.
ಅಂತರ್ಯ ಮನುಷ್ಯನು ಶುದ್ಧನಾದರೆ ನಿನ್ನ ಬಾಹ್ಯ ಜೀವನ ಪರಿಶುದ್ಧವಾಗಿರುತ್ತದೆ. ಧರ್ಮಶಾಸ್ತ್ರದ ವಿಧಿ ನಿಯಮಗಳು ಅವರ ಹೃದಯಗಳಲ್ಲಿ ಲಿಖಿತವಾಗಿದೆ ಎಂದು. ವಾವ್! ನಿನ್ನತ್ರ ಧರ್ಮಶಾಸ್ತ್ರ ಇಲ್ಲದೇ ಇದ್ದರೂ ಸಹ ಧರ್ಮಶಾಸ್ತ್ರದ ವಿಧಿ ನಿಯಮಗಳು ಅವರ ಹೃದಯದಲ್ಲಿ ಲಿಖಿತವಾಗಿದೆ ಎಂದು ಅವರ ನಡತೆಯಲ್ಲಿಯೇ ವೇದ್ಯವಾಗುತ್ತದೆ. ಇದು ಸತ್ಯವೆಂಬುದನ್ನು ಅವರ ಮನಸ್ಸಾಕ್ಷಿ ಖಚಿತಪಡಿಸುತ್ತದೆ. ಇವತ್ತು ಅನೇಕರು ಧರ್ಮಶಾಸ್ತ್ರವನ್ನ ಕರಗಳಲ್ಲಿ ಇಟ್ಟುಕೊಂಡಿದ್ದರು ಎಷ್ಟೋ ಪಾಪದ ಜೀವನವನ್ನ ನಡೆಸ್ತಾ ಇದ್ದಾರೆ. ಅನೇಕರಿಗೆ ಧರ್ಮಶಾಸ್ತ್ರ ಇಲ್ಲದಿದ್ದರು ಅವರು ಒಳ್ಳೆಯ ಸನ್ನಡತೆಯಲ್ಲಿ ಜೀವಿಸ್ತಾ ಇದ್ದಾರೆ, ಹೌದಲ್ವಾ? ಆದ ಕಾರಣ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಅವರ ಹೃದಯದಲ್ಲಿ, ಅವರ ಅಂತರಂಗದಲ್ಲಿ ಬರೆಯಲ್ಪಟ್ಟಿದೆ. ಸಂತ ಪೌಲ ಬಹಳ ಚೆನ್ನಾಗಿ ಹೇಳ್ತಾರೆ, ಇದು ಪವಿತ್ರಾತ್ಮರಿಂದ ಕೊರೆಯಲ್ಪಟ್ಟ ಜೀವ ವಚನ, ನಿಮ್ಮ ಹೃದಯವೆಂಬ ಹಲಗೆಯ ಮೇಲೆ ಬರೆಯಲಾಗಿದೆ. ಯಾರು ನನಗೆ ದೇವರು ಗೊತ್ತಿಲ್ಲ, ನನಗೆ ಇದು ಪಾಪ ಎಂದು ಗೊತ್ತಿಲ್ಲ ಎಂದು ನೆಪ ಹೇಳಲು ಸಾಧ್ಯವೇ ಇಲ್ಲ. ಅವರ ಮನಸ್ಸಾಕ್ಷಿ ಅವರನ್ನು ಚುಚ್ಚುತ್ತದೆ. ಅವರ ಅಂತಃಪ್ರಜ್ಞೆ ಅವರನ್ನು ದೋಷಿಗಳೋ ಇಲ್ಲ ನಿರ್ದೋಷಿಗಳೆಂದೋ ತೀರ್ಮಾನಿಸುತ್ತದೆ. ನಾನು ಬೋಧಿಸುವ ಶುಭ ಸಂದೇಶದ ಪ್ರಕಾರ, ನಾನು ಮಾತನಾಡುವ ಈ ಶುಭ ಸಂದೇಶದ ಪ್ರಕಾರ, ದೇವರು ಯೇಸು ಕ್ರಿಸ್ತರ ಮುಖಾಂತರ ಮಾನವನ ಗುಟ್ಟುಗಳನ್ನು ರಟ್ಟು ಮಾಡಿ ತೀರ್ಪು ಕೊಡುವ ದಿನ ಬಂದೇ ಬರುತ್ತದೆ. ಆ ದಿನ ಇದೆಲ್ಲ ಸಂಭವಿಸುತ್ತದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ನ್ಯಾಯ ತೀರ್ಪಿಗಾಗಿ ದೇವರ ಸನ್ನಿಧಾನದಲ್ಲಿ ನಿಲ್ಲಬೇಕಾಗಿದೆ. ಯಾರೆಲ್ಲ ಯೇಸುವಿನ ರಕ್ತದಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದಾರೋ, ಯಾರ ಪಾಪಗಳು ಪರಿಹರಿಸಲ್ಪಟ್ಟಿದೆಯೋ, ಯಾರ ಅಪರಾಧವನ್ನು ದೇವರು ಎಣಿಕೆಗೆ ತಂದುಕೊಳ್ಳಲಿಲ್ಲವೋ ಅಂಥವನು ಭಾಗ್ಯವಂತನು, ಅವನು ನೀತಿವಂತನು ಎಂದು ಎಣಿಕೆ ಮಾಡಲ್ಪಡುವನು. ಯೇಸು ಕ್ರಿಸ್ತರ ರಕ್ತಧಾರೆಯಿಂದ ನಮಗೆ ಪಾಪಕ್ಷಮೆ ಲಭಿಸಿದೆ, ವಿಮೋಚನೆ ಲಭಿಸಿದೆ, ರಕ್ಷಣೆ ಲಭಿಸಿದೆ. ಈ ಧರ್ಮಶಾಸ್ತ್ರವನ್ನು ಅನುಸರಣೆ ಮಾಡುವ ನಾವು ವಾಕ್ಯವನ್ನ ಕಿವಿಯಿಂದ ಕೇಳಿದರೆ ಸಾಕೆಂದು ತಿಳಿದು ಮರುಳಾಗದಿರಿ. ವಾಕ್ಯವನ್ನು ಆಲಿಸುವುದರ ಜೊತೆಗೆ ನನ್ನ ತಮ್ಮ ಜೀವನವನ್ನ ಮ ಮನಪರಿವರ್ತನೆ ಮಾಡಿ ಹೊಸ ಸೃಷ್ಟಿಗಳಾಗಿ ನಾವು ಬದುಕಬೇಕಾಗಿದೆ. ಹಳೆಯ ಸ್ವಭಾವ, ಹಳೆಯ ಮನುಷ್ಯ ನಾಶವಾಗಬೇಕು. ನಮ್ಮ ಹೃದಯವೆಂಬ ಅಂತರಂಗದ ಮೇಲೆ ಬರೆಯಲ್ಪಟ್ಟಿರುವ ದೇವರ ವಾಕ್ಯ, ನಮ್ಮ ಮನಸ್ಸಾಕ್ಷಿ, ನಮ್ಮ ಅಂತರಂಗ ನಮಗೆ ಎಚ್ಚರಿಕೆಯನ್ನು ನೀಡುವ ಸಮಯದಲ್ಲಿ ಪವಿತ್ರಾತ್ಮರು ಅಲ್ಲಿ ಕಾರ್ಯ ಮಾಡುವವರಾಗಿದ್ದಾರೆ. ದೇವರು ಒಂದು ದಿನವನ್ನು ಗೊತ್ತು ಮಾಡಿದ್ದಾರೆ. ಆ ದಿನ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಎಲ್ಲ ಮಾನವರು ನ್ಯಾಯ ತೀರ್ಪಿಗೆ ಗುರಿಯಾಗಬೇಕಾಗಿದೆ. ಆದುದರಿಂದ ಸರ್ವ ಮಾನವರು ದುರ್ಮಾರ್ಗಗಳನ್ನು ಬಿಟ್ಟು ಸತ್ಯದ ಮಾರ್ಗದಲ್ಲಿ ಜೀವಿಸಲಿ. ಅದಕ್ಕಾಗಿ ದೇವರು ಪ್ರಭು ಯೇಸು ಕ್ರಿಸ್ತರನ್ನು ಮರಣದಿಂದ ಜೀವಕ್ಕೆ ಬಿಸಿ ಪುನರುತ್ಥಾನಗೊಳಿಸಿದ್ದಾರೆ. ಜೀವಿತರಿಗೂ ಮೃತರಿಗೂ ತೀರ್ಪು ಕೊಡುವ ಆತನ ಸನ್ನಿಧಾನದಲ್ಲಿ ನಾವು ನಿಲ್ಲಲು ಯೋಗ್ಯರಾಗುವಂತೆ ಪ್ರಭು ನಮ್ಮನ್ನು ಕಾಯ್ದು ಕಾಪಾಡಲಿ. ಯೂದನ ಗ್ರಂಥ ಒಂದನೇ ಅಧ್ಯಾಯ ವಚನ ಇಪ್ಪತ್ನಾಲ್ಕರ ಮೇಲ್ಪಟ್ಟು ಸರ್ವೇಶ್ವರನ ಮಹಿಮಾನ್ವಿತ ಸನ್ನಿಧಾನದಲ್ಲಿ ನೀವು ನಿರ್ದೋಷಿಗಳು ನಿಷ್ಕಳಂಕರು ಆಗಿ ನಿಲ್ಲುವಂತೆ ನಿಮ್ಮನ್ನು ಶುದ್ಧೀಕರಿಸಿ ನಿಮ್ಮನ್ನು ಕಾಪಾಡಲು ಶಕ್ತರಾದ ಪ್ರಭು ಯೇಸುವಿಗೆ ಯುಗಯುಗಾಂತರಕ್ಕೂ ಸ್ತುತಿ, ಸ್ತೋತ್ರ, ಮಹಿಮೆ, ಆರಾಧನೆ ಸಲ್ಲಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.